Jolly L L B three movie release ಆಗೈತಿ. ಇದ್ರ ಬಗ್ಗೆ ಮಾತಾಡೋದಾದ್ರೆ ಫಸ್ಟ್ ಹಾಫನ್ನು ನೋಡ್ಕೊಂತ ಹೋದಾಗ ನಾವು ಒಂದು ಕಾಮಿಡಿ ಡಿಸೆಂಟ್ ಇತ್ತು, ಅಂದ್ರೆ ಒಂದು ಕಾಮಿಡಿ ಟೈಪ್ ಇತ್ತು. ಆನಂತರ ಮೂವಿ ಯಾವಾಗ ಸೆಕೆಂಡ್ ಹಾಫಿಗೆ ಒಂದು ಕಾಲಿಡ್ತೈತಲ್ಲ, ಅಲ್ಲಿಂತ್ರ ಒಂದು ಮೂಮೆಂಟ ಶಿಫ್ಟ್ ಆದಂಗೆ ಆಕೈತಿ ಮೂವಿದ. ಯಾವ ಕಾರಣಕ್ಕಂದ್ರೆ ಲಾಸ್ಟಕ್ಕೆ ಒಂದು ನಿಮಿಷ ಆ ಒಬ್ಬ ಮಹಿಳೆ ದಳು ಐತ್ಲ, ಅಲ್ಟಿಮೇಟ್ ಲೆವೆಲ. ಈ ಒಂದು ಮೂವಿ ಹೈಪನ್ನು ಹೆಚ್ಚು ಮಾಡಕ್ಕೆ ಒಂದು ಈ ಸೀನ್ ಅಟ್ಟ ಸಾಕ, ಆ ರೀತಿ ಒಳಗೈತಿ. ಅಂದ್ರೆ ಕಾಮಿಡಿ ಟೈಪ್ ಮೂವಿ ಲಾಸ್ಟಿಗೆ ಒಂದು ಎಮೋಷನ್ ಟೈಪ್ ಹೋಕೈತಿ. ಅಂದ್ರೆ ಫಾರ್ಮರ್ಗೆ ಒಂದು ನ್ಯಾಯ ಸಿಗಬೇಕನ್ನೋ ಒಂದು ಉದ್ದೇಶದಿಂದ ಆ ಒಂದು ಸೀನನ್ನು ಕ್ರಿಯೇಟ್ ಮಾಡಿದಾರಲ್ಲಿ, ಅದು ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗಿತ್ತು, ಅದರ ಬಗ್ಗೆ ಎರಡು ಮಾತಿಲ್ಲ. ಆನಂತರ ಮೂವಿ ಒಳಗೆ ಎಲ್ಲರೂ ತಮ್ಮ ಬೆಸ್ಟನ್ನು ನೀಡಿದರು. ಅದರೊಳಗೂ akshay kumar ಆಗಲಿ, ಆನಂತರ ವಾರ್ಷಿ ಅವರಾಗಲಿ, ಎಲ್ಲರೂ ತಮ್ಮ ತಮ್ಮ ಬೆಸ್ಟನ್ನು ನೀಡಿದರು. ಆನಂತರ ಒಂದು ಇದು akshay kumar ಅವರ ಕಂಬ್ಯಾಕ್ ಮೂವಿ ಆಗ್ತೈತಿ ಅನ್ಕೊಂಡಿದ್ದು, ಡೆಫಿನೆಟ್ ಆಗಿ ಕಂಬ್ಯಾಕ್ ಮೂವಿ ಆಗೈತಿ. ಕಾರಣ ಒಂದು ಅಲ್ಟಿಮೇಟ್ ಲೆವೆಲ್ ಒಳಗೆ ಎಷ್ಟು ಬೇಕಲ್ಲ ಒಂದು ಕಾಮಿಡಿ ಮೂವಿಗೆ ಅಷ್ಟನ್ನು ಇದ್ರೊಳಗೆ ನೀಡಿದರು. ಅಂದ್ರೆ ಎಲ್ಲಿ ಯಾವ ರೀತಿಯಾಗಿ ಪ್ರಾಪರ್ ಕಾಮಿಡಿ ಏನು ಡೈಲಾಗ್ಗಳದಲ್ಲ ಅವು ಬಂದವು, ಅನ್ಯೂಸ್ಯುವಲ್ ಯಾವೂ ಇಲ್ಲ. ಆನಂತರ ಸಾಂಗ್ ಕೂಡ ಒಂದು ಐತಿ ಲಾಸ್ಟ್ ಸೆಕೆಂಡ್ ಹಾಫ್ ಒಳಗೆ, ಅದು ಕೂಡ ಒಂದು ಯಾವ ಪ್ಲೇಸ್ ಒಳಗೆ ಅದನ್ನು ಸೆಟ್ ಮಾಡಿದಾರೆ ಅಂದ್ರೆ ಅದು ಕೂಡ ಅಲ್ಟಿಮೇಟ್ ಲೆವೆಲ್ ಒಳಗೆ ಸೆಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಆ ಒಂದು ಸೀನಿಗೆ ಅದ ಸಾಂಗ್ ಡಿಸರ್ವ್ ಆಕೈತಿ, ಆ ಟೈಪ್ ಒಳಗೆ ಆ ಸಾಂಗನ್ನು ಅಲ್ಲಿ ಡೆಡಿಕೇಟ್ ಮಾಡಿದ್ದ ನನಗೆ ಲೈಕ್ ಆತು. ಆನಂತರ ಮೂವಿ ಒಳಗೆ ಯೂಸ್ ಮಾಡಿದಂಥ ಎಲ್ಲ ಅಂದ್ರೆ ವಿ ಎಫ್ ಎಕ್ಸ್ ಆಗಲಿ, ಆನಂತರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ, ಆನಂತರ ಡೈಲಾಗ್ ರೈಟಿಂಗ್ ಆಗಲಿ, ಎಲ್ಲ ಕೂಡ ಅಲ್ಟಿಮೇಟ್ ಲೆವೆಲ್ ಒಳಗಿತ್ತು. ಆನಂತರ ನನ್ನ ಕಡೆಯಿಂದ ಈ ಒಂದು ಮೂವಿಗೆ ಒಂದು ಸ್ಟಾರ್ಗಳನ್ನು ಕೊಡೋದಾರ ಫೈವ್ ಸ್ಟಾರ್ಗೆ ಫೋರ್ ಸ್ಟಾರನ್ನು ಕೊಡ್ತಾನು. ಯಾಕಂದ್ರೆ ಚಲೋ ಮೂವಿ ಐತಿ, ಚಲೋ ಮೂವಿಗೆ ಒಂದು ಇದನ್ನು ಮಾಡೋದು ಬೇಡ, ಆ ಕಾರಣಕ್ಕೆ ಫೈವ್ ಸ್ಟಾರ್ಗೆ ಫೋರ್ ಸ್ಟಾರ್ ಆರಾಮಾಗಿ ಈ ಒಂದು ಮೂವಿಗೆ ಕೊಡ್ಬೋದು. ಆನಂತರ ಈ ಮೂವಿ ಒಳಗೆ ಒಂದೊಂದು ಕಡೆ ಸಣ್ಣದಾಗಿ ಏನು ಅನಿಸ್ತಂದ್ರೆ ಒಂದೊಂದು ಸೀನ್ಗಳ ಅನ್ಯೂಸ್ಯುವಲ್ ಅನಿಸ್ತು, ಬಟ್ ಅವು ಯೂಸ್ಯುವಲ್ ಅದಾವು. ಬಟ್ ಅವು ಇಲ್ಲೇ ಇದ್ರೂ ಕೂಡ ಒಂದು ಮೂವಿ ತನ್ನ ಪಾಡಿಗೆ ಹೊಕ್ಕೊಂತಿರ್ತಿತ್ತು, ಆ ಟೈಪ್ ಒಳಗಿತ್ತು. ಮತ್ತು ಎಲ್ಲೂ ಕೂಡ ಆಡಿಯನ್ಸನ್ನು ಬಿಟ್ಕೊಡ್ಲಿಲ್ಲ, ಅಂದ್ರೆ ಒಂದು ಹೈಪನ್ನು ಕ್ರಿಯೇಟ್ ಮಾಡ್ಕೊತಾನೆ ಹೋತು. ಎಲ್ಲಿ ಕೂಡ ಆಡಿಯನ್ಸ್ಗೆ ಬೋರ್ ಆಗೋ ಥರ ಸೀನ್ಗಳು ಎಲ್ಲೂ ಇರಲಿಲ್ಲ. ಒಂದು ಚಲೋ ಹೈಪನ್ನು ಕ್ರಿಯೇಟ್ ಮಾಡ್ಕೊತಾನ ಮೂವಿ ಮುಂದೆ ಸಾಗಿತು. ಆನಂತರ ಮೂವಿ ಎರಡನೇ ಆಗಲೇ ಹೇಳಿದನ್ನ ಸೆಕೆಂಡ್ ಹಾಫ್ಗೆ ಕಾಲಿಡ್ತಾ ಇದ್ದಂಗನ ಒಂಥರ ಬೇರೆನೇ ಆಯ್ತು. ಅಂದ್ರೆ ಯಾವ ರೀತಿಯಾಗಿ ಕೇಸನ್ನು ಒಂದು ನೋಡ್ಬೋದು ನಾವು, ಯಾವ್ಯಾವ ಥರ ಕೇಸ್ಗಳು ಒಂದು ಇದ್ರೊಳಗೆ ಇರ್ತಾವು, ಯಾವ್ಯಾವ ಥರ ಅದನ್ನು ಒಂದು ಕಾಮಿಡಿಯಾಗಿ ಇಟ್ಕೊಂಡು ಯಾವ ಥರ ಕ್ರಿಯೇಟ್ ಮಾಡ್ಬೋದು ಅನ್ನೋದನ್ನ ಎಲ್ಲ ಕೂಡ ಈ Jolly L L B three movie ಒಳಗೆ ನಮ್ಗೆ ತೋರಿಸ್ಕೊಟ್ಟಾರು. ಆದ್ದರಿಂದ ಮೂವಿಗೆ ಒಂದು ಹ್ಯಾಟ್ಸಾಪನ್ನು ಕೊಡ್ತಾನು. ಇದಾಗಿತ್ತು Jolly L L B three movie review. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಒಂದು ಲೈಕ್ ಕೊಟ್ಟು ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.